ಹಾಯ್, ನಮಸ್ಕಾರ. Welcome back to my YouTube channel Saritha Sannidhi vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇದು ಮಂಗಳವಾರದ ವಿಡಿಯೋನ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮಂಗಳವಾರ ತುಂಬ ವಿಶೇಷವಾದ ದಿನ ಆಗಿದೆ. ವರ್ಷದ ಮೊದಲ ಒಂದು ಸಂಕಷ್ಟಹರ ಚತುರ್ಥಿಯ ವಿಶೇಷವಾದ ದಿನ. ಮಂಗಳವಾರ ಬಂತು ಅಂದ್ರೇ ತುಂಬ ವಿಶೇಷ. ಅದರಲ್ಲೂ ವರ್ಷದ ಮೊದಲ ಮಂಗಳವಾರ ಅಲ್ವಾ, ತುಂಬ ವಿಶೇಷವಾಗಿದೆ. ಮಂಗಳವಾರ ಬಂದರೆ ಚತುರ್ಥಿ ದಿನ ಏನು, ಮಂಗಳವಾರ ಬಂದರೆ ಅಂಗಾರಕ ಸಂಕಷ್ಟಹರ ಚತುರ್ಥಿ ಅಂತ ತುಂಬ ವಿಶೇಷವಾದಂತಹ ಒಂದು ದಿನ. ಅಂದರೆ ಇಪ್ಪತ್ತ ಒಂದು ಸಂಕಷ್ಟಹರ ವ್ರತನ ಮಾಡಿದಂಥ ಫಲ ಈ ದಿನ ಯಾರೆಲ್ಲ ವ್ರತಾಚರಣೆ ಮಾಡ್ತಾರೋ ಅವ್ರಿಗೆ ಲಭಿಸುತ್ತೆ ಅಂತ ಕೂಡ ನಾವೆಲ್ಲರೂ ಕೂಡ ಅದನ್ನು ನಂಬಿದ್ದೀವಿ. ಖಂಡಿತ ಸಂಕಷ್ಟಹರ ಚತುರ್ಥಿ ತುಂಬ ವಿಶೇಷವಾದ ಒಂದು ಅನುಷ್ಠಾನ ಅಂತ ಹೇಳ್ತೀನಿ. ನಾನು ಹೇಳ್ಕೋಬೇಕು ಅಂದರೆ, ನಾನು ಮದುವೆಯ ಸಂದರ್ಭದಲ್ಲಿ, ನನಗಿನ್ನೂ ಮದುವೆ ಆಗಿರಲಿಲ್ಲ, ಇಪ್ಪತ್ತೊಂದು ವಾರ ಅಂದರೆ ಇಪ್ಪತ್ತೊಂದು ಸಂಕಷ್ಟಹರ ಚತುರ್ಥಿನ ಅಮ್ಮ ನನ್ನ ಕೈಲಿ ಮಾಡಿಸಿದ್ರು ನೋಡಿ. ಆವಾಗಲೇ ನಾನು ಮಾಡಿರುವಂಥದ್ದು ಇಪ್ಪತ್ತೊಂದು ಸಂಕಷ್ಟಹರ ಚತುರ್ಥಿ. ಇನ್ನೇನೋ ಒಂದು ದೇ ಒಂದು ತಿಂಗಳು ಬಾಕಿ ಇರುತ್ತೆ ಅಂದಾಗನೇ ನಮ್ಮನೆಯವರು ವರ ಗಂಡು ಅಂತ ಹೇಳಿ ನನ್ನನ್ನು ನೋಡೋದಕ್ಕೆ ಬಂದಂತಹ ಎರಡನೆಯ ಒಂದು ವರ ಇವರಾಗಿರ್ತಾರೆ. ಮೊದಲು ಬಂದೊಬ್ಬರು ಹೋಗಿರ್ತಾರೆ, ಅದಾದ ನಂತರ ನಮ್ಮ ಮನೆಯವರೇ ಬರುವಂಥದ್ದು. ಇನ್ನು ಒಂದು ತಿಂಗಳೇನೋ ಬಾಕಿ ಇರುತ್ತೆ, ಇಪ್ಪತ್ತೊಂದು ಸಂಕಷ್ಟಹರ ಚತುರ್ಥಿ ಒಂದು ಸಂಕಲ್ಪ ಮಾಡ್ಕೊಂಡಿರ್ತೀನಿ. ಅಮ್ಮ ಮಾಡಿಸಿರ್ತಾರೆ, ನನಗೇನು ಕೂಡ ಗೊತ್ತಿರೋದಿಲ್ಲ. ಅದಕ್ಕೆ ಮುಂಚಿತವಾಗಿ ವರಮಹಾಲಕ್ಷ್ಮಿ ಸಾರಿ ವೈಭವ ಲಕ್ಷ್ಮಿ ಪೂಜೆನೂ ಕೂಡ ಅಮ್ಮ ನನ್ನ ಕೈಲಿ ಮಾಡಿಸ್ತಾರೆ. ಯಾರೋ ಹೇಳ್ತಾರೆ ಹೀಗೆ, ಒಬ್ಬ ಅರ್ಚಕರು ಹೇಳ್ತಾರೆ, ಇನ್ನೇನೋ ಮದುವೆ ಮಾಡೋದಕ್ಕೆ ನೀವು ತಯಾರಾಗಿದ್ದೀರಿ, ಈ ಸಂದರ್ಭದಲ್ಲಿ ಈ ಅನುಷ್ಠಾನಗಳನ್ನ ಮಾಡಿಸಿ ಒಳ್ಳೆ ವರ ಸಿಗುತ್ತೆ ಅಂತ ಹೇಳಿ ಒಬ್ಬರು ಅರ್ಚಕರು ಆಗಿನ ಕಾಲದಲ್ಲೇ ಸುಮಾರು ಇಪ್ಪತ್ತೈದು ವರ್ಷದ ಹಿಂದೆಯೇ ಇದನ್ನು ಹೇಳ್ತಾರೆ. ಅಮ್ಮ ನನ್ನ ಕೈಲಿ ವೈಭವ ಲಕ್ಷ್ಮಿ ಪೂಜೆನೂ ಕೂಡ ಮಾಡಿಸ್ತಾರೆ. ಅದ್ರ ಜೊತೆಗೆ ಸಂಕಷ್ಟಹರ ಚತುರ್ಥಿಯ ವ್ರತನೂ ಕೂಡ ನನ್ನ ಕೈಲಿ ಇಡಿಸಿ ಇಪ್ಪತ್ತೊಂದು ತಿಂಗಳು ನಾನು ಮಾಡ್ತೀನಿ ಅಂತ ಹೇಳಿ ಸಂಕಲ್ಪ ಮಾಡಿಕೊಂಡು ಅಮ್ಮ ಮಾಡಿಸ್ತಾರೆ. ತುಂಬ ವಿಶೇಷವಾದ ಒಂದು ಅನುಷ್ಠಾನ ಅಂತ ಹೇಳಿದ್ರೆ ಸಂಕಷ್ಟಹರ ಚತುರ್ಥಿ. ಮಹಾಗಣಪತಿಯ ಅನುಗ್ರಹ ಖಂಡಿತ ಎಲ್ರಿಗೂ ಬೇಕು. ನೀವು ಯಾವುದೇ ವ್ರತಗಳನ್ನ ಮಾಡಿ, ಯಾವುದೇ ಅನುಷ್ಠಾನಗಳನ್ನ ಮಾಡಿ, ಪ್ರಥಮ ಪೂಜಿತನ ಅನುಗ್ರಹ ಖಂಡಿತ ಇದ್ರೇ ಆ ಒಂದು ಯಾವುದೇ ಕಾರ್ಯದಲ್ಲೂ ಕೂಡ ಯಶಸ್ಸು ಸಿಗೋದಕ್ಕೆ ಸಾಧ್ಯ ಅಂತ ಹೇಳಬಹುದು. ಹೇಗೆ ನಮ್ಮ ಕುಲದೇವರಿಗೆ ನಾವು ಪ್ರಾಮುಖ್ಯತೆ ಕೊಡ್ತೀವೋ ಹಾಗೆ ಮಹಾಗಣಪತಿಗೆ ನಾವು ತುಂಬ ಪ್ರಾಮುಖ್ಯತೆ ಕೊಟ್ಟು ಅವ್ರಿಗೆ ನಾವು ಏನು ಸಮರ್ಪಣೆ ಮಾಡಬೇಕು, ಭಕ್ತಿನ ಸಮರ್ಪಣೆ ಮಾಡಿ ಅವ್ರನ್ನ ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು ತುಂಬ ವಿಶೇಷ. ಅದರಲ್ಲೂ ಎರಡು ಸಾವಿರದ ಇಪ್ಪತ್ತಾರನ ಇಪ್ಪತ್ತಾರನೆಯ ಮೊದಲ ಮಂಗಳವಾರ ಚತುರ್ಥಿ ಬಂದಿದೆ, ಎಲ್ರಿಗೂ ಶುಭದಾಯಕವಾಗಲಿ ಅಂತ ಕೇಳ್ಕೊಳ್ತೀನಿ. ಅಂಗಾರಕ ಸಂಕಷ್ಟ ಚತುರ್ಥಿ ಅಂದರೆ ಗಂಡಸರು ಹೆಂಗಸರು ಅನ್ನೋ ಭೇದ ಇಲ್ದೇ ಉಪವಾಸ ವ್ರತಾಚರಣೆ ಮಾಡ್ತಾರೆ. ಈ ದಿನ ತುಂಬ ವಿಶೇಷ ಅಂತ ಹೇಳಬಹುದು. ನಾನು ಯಾವುದೇ ವ್ರತಾಚರಣೆ ಮಾಡ್ತಿಲ್ಲ. ಬೆಲ್ಲದ ದೀಪ ದೀಪದ ಆರತಿ ತುಂಬ ವಿಶೇಷ. ಬೆಲ್ಲದ ದೀಪದ ಆರತಿ ಸಂಜೆ ಆದರೂ ಸಹ ನೀವು ಮಾಡಿ ಖಂಡಿತ ತುಂಬ ವಿಶೇಷ ಫಲನ ನೀವು ಪಡ್ಕೊಳ್ತೀರಿ ಅಂತ ಹೇಳಬಹುದು. ಗರಿಕೆ ಇಪ್ಪತ್ತೊಂದು ಗರಿಕೆನ ಗಣಪತಿಗೆ ಅರ್ಪಣೆ ಮಾಡೋದು ಕೂಡ ತುಂಬ ವಿಶೇಷ ಅಂತ ಹೇಳ್ಬೋದು. ನಿಮ್ಮ ಕೈಲಿ ಏನು ಈ ದಿನ ಗಣಪತಿಗೆ ಅರ್ಪಣೆ ಮಾಡೋದಕ್ಕೆ ಆಗ್ತಿಲ್ಲಪ್ಪ ಅಂತ ಹೇಳಿದ್ರೆ ಇಪ್ಪತ್ತೊಂದು ಗರಿಕೆನಾದರೂ ಸಹ ನಿಮ್ಮ ಮನೆಯಲ್ಲಿರುವಂಥ ಗಣಪತಿ ಫೋಟೋ ಆಗಲಿ, ವಿಗ್ರಹ ಆಗಲಿ, ಇಲ್ಲಪ್ಪ ದೇವಸ್ಥಾನಕ್ಕಾದರೂ ಸಹ ಮನೇಲಾದರೂ ಹಾಕಿ, ಇಲ್ಲ ದೇವಸ್ಥಾನಕ್ಕಾದರೂ ಸಹ ಹೋಗಿ ಕೊಡುವಂಥದ್ದನ್ನು ಮಾಡೋದು ಕೂಡ ತುಂಬ ವಿಶೇಷ. ಹೇಳಿದ್ನಲ್ಲ ಮುಂಚೆನೆ, ಇಪ್ಪತ್ತೊಂದು ಸಂಕಷ್ಟಹರ ವ್ರತ ಮಾಡಿದಂಥ ಫಲ ಈ ಒಂದು ದಿನ ಆಚರಣೆ ಮಾಡೋರಿಗೆ ಸಿಗುತ್ತೆ. ಮುಖ್ಯವಾಗಿ ಸಂಕಷ್ಟಹರ ಚತುರ್ಥಿಯ ದಿನ ಉಪವಾಸದ ಒಂದು ಆಚರಣೆನೇ ವಿಶೇಷ ಅಂತ ಹೇಳಿದ್ರೆ, ಬೆಳಗ್ಗೆ ಸೂರ್ಯ ಉದಯದ ಸಂದರ್ಭದಲ್ಲಿ ನೀವು ಏನು ಸಂಕಲ್ಪ ಮಾಡ್ಕೊಳ್ತೀರೋ, ಸೂರ್ಯ ಉದಯದ ಸಂದರ್ಭದಿಂದ ಚಂದ್ರೋದಯದವರೆಗೂ ಕೂಡ ಉಪವಾಸ ಇದ್ದು, ಚಂದ್ರೋದಯದ ನಂತರ ಚಂದ್ರನ ದರ್ಶನ ಮಾಡಿ ಆ ನಂತರ ಉಪವಾಸ ಬಿಡುವಂಥದ್ದು ಅಂತ ಹೇಳಿ ಸಂಕಲ್ಪ ಮಾಡಿ ಆ ದಿನ ಪೂರ್ತಿ ಉಪವಾಸ ಇದ್ದು ಗಣಪತಿಯ ಒಂದು ನಾಮ ಅಷ್ಟೋತ್ತರಗಳನ್ನ ಹೇಳ್ಕೊಳ್ಳೋದಾಗಲಿ, ವಿನಾಯಕನ ಒಂದು ವಿಶೇಷ ನಾಮಸ್ಮರಣೆ ಮಾಡೋದ್ರಿಂದನೂ ಸಹ ನಾವು ಗಣಪತಿಯ ಅನುಗ್ರಹಕ್ಕೆ ಪಾತ್ರರಾಗಬಹುದು. ಖಂಡಿತವಾಗ್ಲೂ ಕೂಡ ತುಂಬ ವಿಶೇಷ ಅಂತ ಹೇಳ್ಬೋದು. ವಿದ್ಯಾ ಗಣಪತಿ, ಬುದ್ಧಿ ಗಣಪತಿ, ಐಶ್ವರ್ಯ ಗಣಪತಿ ಅಂತ ಹೇಳಿ ಎಲ್ಲಕ್ಕೂ ಅನುಗ್ರಹ ಮಾಡೋರೆ ನಮ್ಮ ಗೌರಿ ತನೆಯ ಗೌರಿ ಪುತ್ರ ಅಂತ ಹೇಳಬಹುದು. ಆದ್ದರಿಂದ ಉಪವಾಸ ಇರ್ತೀರಿ ಆದಷ್ಟು. ನಾವು ಆಗಿನ ನಾನು ಆ ಸಂದರ್ಭದಲ್ಲಿ ಉಪವಾಸ ಇದ್ದು ರಾತ್ರಿ ಉಪ್ಪಿಲ್ಲದ ಮೊಸರನ್ನು ಮಾತ್ರ ತಿಂದು ಚಂದ್ರನ ದರ್ಶನ ಮಾಡಿ ಚಂದ್ರನಿಗೆ ಆರ್ಘ್ಯನ ಕೊಟ್ಟು ಆ ನಂತರ ಊಟ ಮಾಡ್ತಾಯಿದ್ವಿ. ಅದು ಉಪ್ಪಿಲ್ಲದ ಮೊಸರನ್ನ ತಿಂತಾಯಿದ್ವಿ. ಈಗೆಲ್ಲ ಬಿಡಿ, ಒಬ್ಬರು ಒಂದೊಂದು ಒಂದೊಂದು ಹೇಳಿ ಏನೆಲ್ಲ ಆಚರಣೆಗಳನ್ನ ಮಾಡ್ತಾ ಇದ್ದಾರೆ. ಆಗಿನ ಕಾಲಕ್ಕೆ ಸಂಕಷ್ಟಹರ ವ್ರತದ ಒಂದು ಪುಸ್ತಕ ಕೂಡ ಇರ್ತಿತ್ತು. ಆ ಪುಸ್ತಕದಲ್ಲಿ ಯಾವ ರೀತಿ ಇರುತ್ತೋ ಅದೇ ರೀತಿ ಪಾಲನೆ ಮಾಡಿದ್ದೀನಿ. ನಂಗೆ ತುಂಬ ಒಳ್ಳೆಯದಾಯಿತು ಆ ಸಂದರ್ಭದಲ್ಲಿ, ತುಂಬ ವಿಶೇಷವಾಗಿ ನನಗೆ ಅನುಗ್ರಹ ಆಯಿತು ಅಂತ ಹೇಳ್ಕೊಳ್ಳೋದಕ್ಕೆ ತುಂಬ ಖುಷಿ ಆಗುತ್ತೆ. ಆದ್ದರಿಂದ ಮಹಾಗಣಪತಿಯ ಒಂದು ವಿಶೇಷ ಅನುಗ್ರಹ ಪ್ರತಿಯೊಬ್ಬರಿಗೂ ಕೂಡ ಬೇಕು ಅಂತ ಕೂಡ ಕೇಳ್ಕೊಳ್ತಾ ಇವತ್ತಿನ ಸಂಕಷ್ಟಹರ ಚತುರ್ಥಿ ವಿಶೇಷ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ಳೋಣ. ಬೆಲ್ಲದ ದೀಪದ ಆರತಿ ತುಂಬ ವಿಶೇಷ. ಎರಡಚ್ಚು ಬೆಲ್ಲ ತಗೋಬಹುದು, ಎರಡು, ಐದು, ಒಂಬತ್ತು ಈ ರೀತಿ ತಗೋಬಹುದು. ಮೋದಕ ಹೇಗೆ ಗಣಪತಿಗೆ ಪ್ರಿಯವಾದದ್ದ ಒಂದು ನೈವೇದ್ಯ ಅಂತೀಯೋ ಹಾಗೆ ಬೆಲ್ಲದ ಆರತಿಯ ಒಂದು ವಿಶೇಷ ವಿಶೇಷವಾದದ್ದು ಒಂದು ಅನುಷ್ಠಾನಕ್ಕೆ ಅಂತ ಹೇಳ್ಬೋದು. ಮಾಡೋದು ನಾನು ಹೇಗೆ ಮಾಡಿದೆ ಅಂತ ಹೇಳ್ತೀನಿ ಅಂದರೆ, ನಾನು ಅಡಿಕೆ ಪ್ಲೇಟು ತಗೊಂಡು ಅಡಿಕೆ ಪ್ಲೇಟಲ್ಲಿ ನೀವು ಅದಕ್ಕೆ ಕುಂಕುಮದಿಂದ ಕುಂಕುಮ ಕಲಿಸ್ಕೊಂಡು ಮೊದಲು ಸ್ವಸ್ತಿಕನ ಬರೀರಿ. ಸ್ವಸ್ತಿಕನ ಬರೆದು ಆ ನಂತರ ಅಕ್ಕಿನ ಹರಡಿ, ಅದ್ರ ಮೇಲೆ ಅಕ್ಕಿನ ಹರಡಿ, ಅಕ್ಕಿಯ ಮೇಲೆ ಆರಿದ್ರ ಅಂದರೆ ಅರಿಶಿನದಿಂದ ಹೋಮ್ ಅಂತ ಬರೆಯೋದನ್ನು ಮಾಡ್ಕೊಳ್ಳಿ. ಅರಿಶಿನದಿಂದನೇ ಹೋಮ್ ಅಂತ ಬರೆದು ಅದ್ರ ಮೇಲೆ ಎರಡು ಅಚ್ಚು ಬೆಲ್ಲನ ಇಟ್ಟು ಬೆಲ್ಲಕ್ಕೆ ಎರಡೆರಡು ಜೋಡಿ ತುಪ್ಪದ ಬತ್ತಿನ ಹಾಕಿ ಅರಿಶಿನ ಕುಂಕುಮ ಹಚ್ಚಿ ಹೂವಿನಿಂದ ಅಲಂಕಾರ ಮಾಡಿ, ಕಣಗಲೆ ಹೂವು, ಕೆಂಪು ಹೂವು ತುಂಬ ಶ್ರೇಷ್ಠ ಅಂತ ಹೇಳ್ಬೋದು. ಕೆಂಪು ಹೂವು ಹಾಕಿ ಗರಿಕೆನ ಇಟ್ಕೊಂಡು ನೀವು ದೇವಸ್ಥಾನಕ್ಕೆ ಹೋಗಿ ಗಣಪತಿಯ ಬಲಭಾಗದಲ್ಲಿ ನಿಂತು ನೀವು ಅದನ್ನು ಆರತಿ ಮಾಡುವಂಥದ್ದು, ಬೆಳಗುವಂಥದ್ದನ್ನು ಮಾಡ್ಬೋದು. ಇಲ್ಲ ಅರ್ಚಕರು ಅಲ್ಲಿನ ದೇವಸ್ಥಾನಗಳಲ್ಲಿ ಬೆಳಗಿ ಕೊಡ್ತಾರೆ, ಅದಾದರೂ ಸಹ ನೀವು ಮಾಡಿಕೊಂಡು ಒಂದು ಸಂಕಲ್ಪ ಇಟ್ಕೊಂಡು ಮಾಡಿ. ಯಾವುದೇ ಕೆಲಸನೂ ಸಹ ನೀವೇನನ್ನು ಕೇಳ್ಕೋಬೇಕು ಅದನ್ನು ಸಂಕಲ್ಪ ಮಾಡಿಕೊಂಡು ಅದನ್ನು ಮಾಡ್ಕೋಬಹುದು. ಈ ಮಂಗಳವಾರ ವಿಶೇಷವಾಗಿ ಬಂದಿರೋದ್ರಿಂದ ಪ್ರತಿ ಮಂಗಳವಾರ, ಕೆಲವರು ಐದು ಮಂಗಳವಾರ, ಒಂಬತ್ತು ಮಂಗಳವಾರ, ಹದಿನಾರು ಮಂಗಳವಾರ ಬೆಲ್ಲದ ದೀಪದ ಆರತಿ ಮಾಡ್ತೀನಿ ಅಂತ ಹೇಳಿ ಈ ದಿನ ನೀವು ಸಂಕಲ್ಪ ಮಾಡಿಕೊಂಡು ಪ್ರಾರಂಭನ ಮಾಡಬಹುದು. ಮಾಡಿ ತುಂಬ ವಿಶೇಷ ಅಂತ ಹೇಳ್ಬೋದು. ಗಣಪತಿ ಅನುಗ್ರಹ ತುಂಬ, ನಿಮ್ಮ ಭಕ್ತಿ ಅವ್ರಿಗೆ ಪ್ರಿಯ ಆಯಿತು ಅಂದರೆ ಶೀಘ್ರದಲ್ಲಿ ನಿಮ್ಗೆ ಅನುಗ್ರಹ ಖಂಡಿತ ಮಾಡ್ತಾರೆ. ನಾನಿವತ್ತು ಎಲ್ಲ ಸಾಮಗ್ರಿಗಳನ್ನ ಇಟ್ಕೊಂಡೆ. ನಮ್ಮ ಹಿರೀಕರು ಸುಮ್ಮನೆ ಹೇಳೋದಿಲ್ಲ, ಖಂಡಿತ. ಒಂದು ಹುಲ್ಕಡ್ಡಿ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಅಲುಗಾಡಬೇಕು ಅಂದರೆ ಅದು ಭಗವಂತನ ಆಜ್ಞೆ ಇದ್ದರೆ ಮಾತ್ರನೇ ಸಾಧ್ಯ ಅಂತಾರಲ್ಲ, ಅದು ಸತ್ಯ. ಇವತ್ತು ನಾನು ಎಲ್ಲ ಕೂಡ ರೆಡಿ ಮಾಡಿಕೊಂಡೆ. ಬೆಲ್ಲ ಬೆಲ್ಲ ಇಟ್ಕೊಂಡಂಥದ್ದು, ತುಪ್ಪದ ಬತ್ತಿ, ಗೆಜ್ಜೆ ವಸ್ತ್ರ, ಎಲೆ, ಅಡಿಕೆ ಎಲ್ಲ ರೆಡಿ ಮಾಡ್ಕೊಂಡು ಹಚ್ಚಬೇಕು ಅಂತ ಅನ್ನೋದರಲ್ಲಿ ನನಗಿವತ್ತು ಒಂದು ಪರ್ಸ್ನಲ್ ಹಚ್ಚಕ್ಕೆ ನನ್ನ ಕೈಲಿ ಆಗಲೇ ಇಲ್ಲ ಅಂತ ಹೇಳಿದರೆ ಪೂಜೆ ಮಾಡೋಕ್ಕಾಗಿಲ್ಲ ಅಂತಲ್ಲ, ಬೆಲ್ಲದ ದೀಪ ರೆಡಿ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ನಂಗೆ ಹಚ್ಚೋದಕ್ಕೆ ಒಂದು ಯಾವುದೋ ಕೆಲಸದ ನಿಮಿತ್ತ ನನಗೆ ಆಗಲೇ ಇಲ್ಲ. ನೋಡಿ, ಈಗ ಅದನ್ನು ತಗೊಂಡು ಊರಿಗೆ ಹೋಗ್ತಾ ಇದ್ದೀನಿ. ತಮ್ಮನ ಹೆಂಡ್ತಿ ಕೈಲಿ ಮಾಡಿಸ್ತೀನಿ. ಈಗ ಅದನ್ನು ಎಲ್ಲ ಕವರಲ್ಲಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕಿ ಕೊಡ್ತೀನಿ ಸಂಜೆ ಆಕೆಯಲ್ಲಿ. ನಮ್ಮ ಊರಿನ ಮಹಾಗಣಪತಿಯ ದೇವಸ್ಥಾನ, ಗಣೇಶನ ಗುಡಿ ಇದೆ, ಅಲ್ಲಿ ಆಕೆ ಮಾಡಲಿ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ಯಾರ ಕೈಲಿ ಯಾವ ಸೇವೆ ತಗೋಬೇಕು ಅದು ಭಗವಂತನಿಗೆ ಮಾತ್ರನೇ ಅದು ನಿಶ್ಚಯ ಮಾಡುವಂಥದ್ದು. ನಾವು ನೆಪ ಮಾತ್ರ ಆಗ್ತೀವಿ, ಇದು ಸತ್ಯವಾದದ್ದು. ಎಲ್ಲ ರೆಡಿ ಮಾಡಿಕೊಂಡ್ರು ನನ್ನ ಕೈಲಿ ಆಗಲಿಲ್ಲ. ನನಗೆ ಗೊತ್ತಿದೆ ಈ ವರ್ಷ ನನ್ನ ಕೈಲಿ, ಈ ವರ್ಷ ಅಂತ ಹೇಳಿದ್ರೆ ಇನ್ನು ಎರಡು ತಿಂಗಳು ಯಾವುದೇ ನನ್ನ ಕೈಲಿ ಭಗವಂತನ ಆರಾಧನೆ ಮಾಡ್ತೀನಿ, ಅವ್ರ ಪ್ರಾರ್ಥನೆ ಮಾಡ್ತೀನಿ, ಅಷ್ಟೋತ್ತರ ಮಂತ್ರ ಯಾವುದೇ ಹೇಳ್ಕೊಂಡ್ರೂ ಸಹ ವ್ರತ ಅಂತ ನಾನು ಯಾವುದು ಕೂಡ ಮಾಡೋಕ್ಕಾಗ್ತಿಲ್ಲ, ಅದು ಆಗೋದು ಇಲ್ಲ. ಇನ್ನು ಎರಡು ತಿಂಗಳು ಆ ನಂತರ ಭಗವಂತ ನನ್ನ ಕೈಲೆಲ್ಲ ಸೇವೆ ತಗೊಳ್ತಾರೆ ಅಂತ ನನಗೆ ನಂಬಿಕೆ ಇದೆ. ಈಗ ಊರಿಗೆ ಹೊರಟಿದ್ದೀನಿ ಒಂದು ಪರ್ಸ್ನಲ್ ಕೆಲಸದ ನಿಮಿತ್ತವಾಗಿ. ನನ್ನ ತಮ್ಮನ ಹೆಂಡತಿ ಕೈಲಿ ಅಲ್ಲಿನ ಅಲ್ಲಿ ಅವರ ಆಜ್ಞೆ ಇರಬಹುದು, ಅವ್ರ ಕೈಲಿ ನಾನು ಇಲ್ಲೆಲ್ಲ ಸಾಮಗ್ರಿ ತಗೊಂಡಿದ್ರು ಸಹ ಆಕೆ ಕೈಲಿ ಆರತಿನ ತಗೊಳ್ತಾರೆ ಅಂತ ಅಂದ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವತ್ತು ಇಷ್ಟು ಮಾತ್ರ ವಿಡಿಯೋ ಆಗಿತ್ತು ನನ್ನ daily vlog ವಿಡಿಯೋ. ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗುತ್ತೆ ಅನ್ನೋದಾದರೆ ಹೆಚ್ಚು ಲೈಕನ್ನು ಮಾಡಿ, ಭಕ್ತಿಯಿಂದ ಮಾಡಿ, ಶ್ರದ್ಧೆಯಿಂದ ಮಾಡಿ. ನಿಂತು ನಿಮಗೇನು ಬಂದಿಲ್ಲ ಅಂದರೆ ಓಂ ಗಂ ಗಣಪತಾಯ ನಮಃ ಅಂತ ಹೇಳಿ ಒಂದು ನೂರೆಂಟು ಬಾರಿ ಮನಸ್ಸ ಭಕ್ತಿಯಿಂದ ಹೇಳ್ಕೊಳ್ಳಿ. ಗಣಪತಿಗೆ ಖಂಡಿತ ತಲುಪುತ್ತೆ. ನಿಮ್ಮೆಲ್ಲ ಕೋರಿಕೆಗಳನ್ನ ಗಣಪತಿ ಈಡೇರಿಸ್ಕೊಡ್ತಾರೆ. ಉಪವಾಸ ಅಂತೂ ಇರಿ, ಆದಷ್ಟು ಹೊರಗಡೆ ಏನೂ ತಿನ್ನಬೇಡಿ. ಕೆಲವ್ರಿಗೆ ಗ್ಯಾಸ್ಟ್ರಿಕ್ ಸಮಸ್ಯೆ, ಕೆಲವ್ರಿಗೆ ಟ್ಯಾಬ್ಲೆಟ್ಸ್ ತೊಗೋಬೇಕು, ಇಂಥದ್ದೆಲ್ಲ ಇರುತ್ತೆ. ಅಂಥವರು ಫಲಹಾರ, ಹಾಲು, ಜ್ಯೂಸು ಇಂಥದ್ದನ್ನು ತಗೊಳ್ಳಿ. ಇನ್ನು ಇಲ್ಲಪ್ಪ ನಂಗೆ ಶಕ್ತಿ ಇದೆ ಅಂತ ಹೇಳಿದ್ರೆ ಸಂಜೆವರೆಗೂ ಇದ್ದು ಸಂಜೆ ಅಷ್ಟೋತ್ತರ ಹೇಳಿಕೊಂಡು ಗಣಪತಿಯ ಕಥೆನ ಕೇಳುವಂಥದ್ದು, ಸಂಕಷ್ಟಹರ ಚತುರ್ಥಿಯ ಕತೆ ಇರುತ್ತೆ, ಆ ಕಥೆನ ಕೇಳಿ ಚಂದ್ರ ದರ್ಶನ ಮಾಡಿ. ಇವತ್ತು ಎಂಟು ಗಂಟೆ ಐವತ್ತು ನಾಲ್ಕು ನಿಮಿಷಕ್ಕೆ ಚಂದ್ರೋದಯ ಇದೆ. ಚಂದ್ರನ ದರ್ಶನ ಮಾಡಿ ಕೈಯಲ್ಲಿ ಅಕ್ಷತೆ ಕುಂಕುಮ ಹಾಕಿ ನಿಂಬೆಹಣ್ಣಿನ ಒಂದು ಆರ್ಘ್ಯನ ಕೂಡ ಬಿಟ್ಟು ಚಂದ್ರನಿಗೆ ನಮಸ್ಕಾರ ಮಾಡಿ ಆ ನಂತರ ಉಪವಾಸ ಬಿಡುವಂಥದ್ದನ್ನು ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಮುಂದಿನ ನನ್ನ daily vlog ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಊರಿಗೆ ಹೊರಟಿದ್ದೀನಿ, ಆದರೆ ಊರಲ್ಲಿ ಕೆಲವು ಯಾವುದೋ ಒಂದು ಕೆಲಸದ ನಿಮಿತ್ತ ಹೋಗಿ ಹೋಗ್ತಾ ಇದ್ದೀನಿ. ಆದರೆ ಅಲ್ಲಿ ಯಾವ್ದಾದ್ರು ಕ್ಲಿಪ್ಪಿಂಗ್ಸ್ಗಳನ್ನ ತಗೋಬೇಕು ಅನ್ನೋ ಸಿಚುವೇಶನ್ ನನಗೆ ಬಂದರೆ ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಿ ಆ್ಯಡ್ ಮಾಡ್ತಾ ನಿಮ್ಮ ಮುಂದೆ ತರುವಂಥದ್ದನ್ನು ಮಾಡ್ತೀನಿ. ರೆಡಿ ಆಗಿದ್ದೀನಿ, ಈಗ ಹೊರಡಬೇಕಷ್ಟೆ. ನಿಮ್ಮ ಜೊತೆ ಮಾತಾಡಿ ಹೊರಡೋಣ ಅಂತ ಹೇಳಿ ವಿಡಿಯೋನ ಆನ್ ಮಾಡಿಕೊಂಡೆ. ನಮ್ಮ ಮನೆಯ ಪೂಜೆ ಒಂದು ಕ್ಲಿಪ್ಪಿಂಗ್ಸ್ನು ಕೂಡ ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ತುಂಬ ಸಿಂಪಲ್ಲಾಗಿ ನಾನು ಪೂಜೆನ ಮಾಡ್ಕೊಂಡಿದ್ದೀನಿ. ಅದನ್ನು ನೋಡಿ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆಗ್ತಿದೆಯಾ ಕಣಪ್ಪ ಅಂತ ಅನ್ನೋದಾದರೆ ನಿಮಗೆ ಲೈಕನ್ನು ಮಾಡಿ, ಇನ್ನೂ ಇಷ್ಟ ಆಗಿದೆ ಅನ್ನೋದಾದರೆ ಹೆಚ್ಚು ವಿಡಿಯೋಗಳನ್ನ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಮೊದಲ ಬಾರಿ ಬಂದು ವಿಡಿಯೋ ವೀಕ್ಷಣೆ ಮಾಡ್ತಾಯಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಪಕ್ಕದಲ್ಲೇ ಬರುವಂಥ ಬೆಲ್ಲೈಕನನ್ನು ಆ್ಯಕ್ಟಿವೇಶನ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಬರಲಾ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ವಿನಾಯಕ ವಿಘ್ನ ನಿವಾರಕ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳಿ ಮನಸ್ಪೂರ್ವಕವಾಗಿ ಗಣಪತಿಯಲ್ಲಿ ನಾನು ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತೆ ಸಿಗ್ತೀನಿ. ನಮಸ್ಕಾರ.
ನೋಡ್ತಾ ಇದ್ದೀರಿ, ತುಂಬ ಸರಳವಾಗಿ ಇವತ್ತಿನ ಸಂಕಷ್ಟಹರ ಚತುರ್ಥಿಯ ಒಂದು ಪೂಜೆ ವಿಡಿಯೋ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಗಣಪತಿ ಎಲ್ರಿಗೂ ಒಳ್ಳೇದು ಮಾಡಲಿ. ನನಗಿವತ್ತು ಗರಿಕೆ ಕೂಡ ಸಿಕ್ಕಿಲ್ಲ. ನೋಡಿದೆ ಹೊರಗಡೆ ಮಾರ್ಕೆಟಲ್ಲೂ ಸಹ ನೋಡಿದೆ, ಅಲ್ಲೂ ಕೂಡ ಸಿಗಲಿಲ್ಲ. ಇವತ್ತು ಕಣಗಿಲೆ ಹೂವು ಸಿಕ್ತು. ರೋಸು ಸೇವಂತಿಗೆ ಹಾಕಿ ಗಣಪತಿಗೆ ನೈವೇದ್ಯ ಇಟ್ಟು ಪೂಜೆನ ಮುಗಿಸಿದ್ದೀನಿ. ಮುಂಚೆ ಹೇಳಿದೆ ನಿಮಗೆ ಇವತ್ತು ಬೆಲ್ಲದ ಆರತಿ ಮಾಡಬೇಕು ಅಂತ ಹೇಳಿ ರೆಡಿ ಮಾಡಿಕೊಂಡೆ. ಆದರೆ ನನ್ನ ಕೈಲಿ ಭಗವಂತ ಸೇವೆ ತಗೊಂಡಿಲ್ಲ. ಊರಿಗೆ ತಗೊಂಡೋಗೋದಕ್ಕೆ ರೆಡಿ ಆಗಿರುವಂತಹ ಸಾಮಗ್ರಿಗಳನ್ನ ತೋರಿಸ್ತಾ ಇದ್ದೀನಿ ನೋಡಿ. ಕಣಗಿಲೆ ಹೂವು, ಮತ್ತು ಮಲ್ಲಿಗೆ, ಕನಕಾಂಬರ, ಕಾಕಡ ಹೂವು, ಮತ್ತು ತುಪ್ಪದ ಬತ್ತಿ, ತುಪ್ಪ, ಬೆಲ್ಲ ಎಲ್ಲ ಕೂಡ ರೆಡಿ ಮಾಡಿದ ಮಾಡಿರುವಂಥದ್ದು. ಭಗವಂತ ಯಾರ ಕೈಲಿ ಸೇವೆ ತಗೊಳ್ತಾರೋ ಅದು ಗೊತ್ತಿರಲ್ಲ ಅಲ್ವಾ? ನಾನು ಅದನ್ನು ನಂಬಿದ್ದೀನಿ. ನೋಡ್ತಾ ಇದ್ದೀನಿ, ಊರ ಕಡೆ ಹೊರಟಿದ್ದೀನಿ. ಎಲ್ಲ ಹೆಲ್ಮೆಟ್ ಹಾಕ್ಕೊಂಡು ಗಾಡಿ ಓಡಿಸಿ ಅಂತ ತುಂಬ ಕಮೆಂಟ್ ಮಾಡ್ತಾ ಇದ್ರಿ. ಹೆಲ್ಮೆಟ್ ಹಾಕ್ಕೊಂಡೇ ಊರ ಕಡೆ ಹೋಗ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್, ನಮಸ್ಕಾರ.